ಇದು FM 103.1 mega hertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ.
ನಡೆ ನುಡಿ. ನಡೆ ಎಂಬ ಕನ್ನಡ ಪದ ಅಪೂರ್ವವಾದದ್ದು. ಅದನ್ನು ನಡತೆ ಎಂಬುದಕ್ಕೆ ಪರ್ಯಾಯವಾಗಿ ಬಳಸುತ್ತೇವೆ. ಇದೇ ಪದವನ್ನು ಕ್ರಿಯಾಪದವಾಗಿ ಬಳಸಬಹುದು. ಆಗ ನಡೆ ಎಂದರೆ ನಡೆಯುವುದು ಎಂಬ ಅರ್ಥ ಬರುತ್ತದೆ. ಮುನ್ನಡೆ, ಹಿನ್ನಡೆ ಹೀಗೆಲ್ಲ ವಿಕಾಸಗೊಳ್ಳಬಲ್ಲ ಶಕ್ತಿ ಅದಕ್ಕಿದೆ. ಕುಮಾರವ್ಯಾಸ ಭಾರತದಲ್ಲಿ ಕೌರವನು ಕೃಷ್ಣನಿಗೆ ನಡೆಯಲೋ ಮುರಾರಿ ಸುಖದುಳು ಎಂದು ಬೆದರಿಸುತ್ತಾನೆ. ನಡೆ ಎಂದರೆ ನಡುದಾರಿ ಎಂದೂ ಅರ್ಥವಿದೆ. ದೇವರ ಸನ್ನಿಧಾನದಲ್ಲಿ ನಡೆ ಬಿಡುವುದು ಎಂದರೆ ನಡುವಿನ ಹಾದಿಯನ್ನು ತೊರೆದು ಎರಡು ಕಡೆಗಳಲ್ಲಿ ನಿಲ್ಲುವುದು ಎಂಬ ಅರ್ಥ ಬರುತ್ತದೆ. ನುಡಿ ಎಂದರೂ ಹೀಗೆ ಬಹು ಅರ್ಥವುಳ್ಳ ಪದ. ನುಡಿ ಎಂದರೆ ಭಾಷೆ. ನಾಡು, ನುಡಿ ಎಂಬ ಅವಳಿ ಅಥವಾ ಯಮಳ ಪದ ಬಳಕೆಯಲ್ಲಿದೆ. ಕನ್ನಡ ನುಡಿ ಎಂದರೆ ಕನ್ನಡ ಭಾಷೆ. ನಾಡ ನುಡಿ ಎಂದಾಗ ಅದು ಗ್ರಾಮೀಣ ಬಳಕೆಯ ಪದವೆಂದಾಗುತ್ತದೆ. ನಾಣ್ಣುಡಿ ಎನ್ನುತ್ತೇವಲ್ಲ, ಇರಲಿ. ಈಗ ಇದೇ ಪದವನ್ನು ಕ್ರಿಯಾಪದವಾಗಿ ಬಳಸಿದರೆ ನುಡಿ ಎಂದರೆ ಹೇಳು ಅಥವಾ ಮಾತನಾಡು ಎಂಬರ್ಥ ಬರುತ್ತದೆ. ಏನನ್ನಾದರೂ ನುಡಿ ಎನ್ನುತ್ತೇವೆ. ಇಂತಹ ಬಹು ಅರ್ಥವು ಕನ್ನಡದ ಅನೇಕ ಪದಗಳಲ್ಲಿವೆ. ಅವನ್ನು ಶೋಧಿಸುತ್ತಾ ಹೋದರೆ ಅದೊಂದು ಬೃಹತ್ ಮತ್ತು ಮಹತ್ ಗ್ರಂಥವಾಗಬಹುದು. ಸದ್ಯಕ್ಕೆ ಈ ಎರಡು ಪದಗಳ ಮಹತ್ವವನ್ನು ನಮ್ಮ ಚಿಂತನದ ಕೇಂದ್ರವಾಗಿಸಿ ಚರ್ಚಿಸಬಹುದು. ಮನುಷ್ಯರ ವ್ಯಕ್ತಿತ್ವವನ್ನು ಅಳೆಯುವಾಗ ಅವರ ನಡೆ ನುಡಿ ಪ್ರಧಾನವಾಗುತ್ತದೆ. ಎಷ್ಟೇ ಎತ್ತರದ ಸ್ಥಾನವನ್ನು ಹೊಂದಿದಾಗಲೂ ಒಬ್ಬ ವ್ಯಕ್ತಿಯನ್ನು ಆತನ ನಡೆ ನುಡಿಗನುಗುಣವಾಗಿ ವಿಶ್ಲೇಷಿಸಲಾಗುತ್ತದೆ. ಇಲ್ಲಿ ನಡೆ ಎಂದರೆ ಆತನ ಒಟ್ಟಾರೆ ವ್ಯಕ್ತಿತ್ವಕ್ಕೆ ಪೂರಕವಾಗಬಲ್ಲ ಜೀವನ ವಿಧಾನ. ಸರಳವಾಗಿ ಬದುಕುವುದು, ಮಹತ್ವದ ಸಂಗತಿಗಳನ್ನು ಮನನ ಮಾಡುವುದು, ಸಮಾನಶೀಲರ ಸಖ್ಯವನ್ನು ಇಷ್ಟಪಡುವುದು, ಋಣಾತ್ಮಕ ವ್ಯಸನಿಗಳನ್ನು ದೂರವಿಡುವುದು ಮುಂತಾದವು ಒಬ್ಬನ ನಡೆಯ ವೈಶಿಷ್ಟ್ಯಗಳಾಗುತ್ತವೆ ಮತ್ತು ಆತನ ಶ್ರೇಷ್ಠತೆಯಾಗುತ್ತದೆ. ಇದು ಅತಿರೇಕಗಳಿಲ್ಲದ ನಡುಹಾದಿಯೂ ಹೌದು. ಜೊತೆಗೆ ಆತನ ನುಡಿ. ಇಲ್ಲಿ ನುಡಿ ಎಂದರೆ ಓದು, ಮಾತು ಮತ್ತು ಬರೆಹ. ಹೀಗೆ ಒಟ್ಟಾರೆ ಚಿಂತನೆಯ ಫಲವು ಸಮಾಜಕ್ಕೆ, ಜಗತ್ತಿಗೆ ಮಾದರಿಯಾಗಿದ್ದರೆ ಅದು ಆತನ ಶ್ರೇಷ್ಠತೆಯ ಸಂಗಾತಿಯಾಗುತ್ತದೆ. ಒಳ್ಳೆಯ ಮಾತು ಯಾರಿಗೇ ಆಗಲಿ ಉದಯ ಸೂರ್ಯನಂತೆ ಬೆಳಕನ್ನು ನೀಡಿ ಬೆಚ್ಚಗಾಗಿಸುತ್ತದೆ. ಆತನ ಮಾತಿನಲ್ಲಿ ಆತ ಓದಿದ ಪದಸಂಪತ್ತು, ಜ್ಞಾನವೆಂಬ ದ್ರವ್ಯ ಸಂಪತ್ತು ಪ್ರತಿಫಲಿಸುತ್ತದೆ. ಆತನ ಬರೆಹ ಈ ಎಲ್ಲದರ ಒಟ್ಟು ಭಂಡಾರವಾಗುತ್ತದೆ. ಇವು ಅಭಿಜಾತ ಪ್ರತಿಭೆಯಿಂದ, ಅನುಭವದಿಂದ, ಓದಿನಿಂದ, ಜಿಜ್ಞಾಸೆಯಿಂದ, ಚರ್ಚೆಯಿಂದ ಮೂಡುವಂತಹವು.
ವಿವೇಕವೆಂಬುದು ಈ ಎಲ್ಲ ಲಕ್ಷಣಗಳಿಗೆ ಕೋಡು ಮೂಡಿದಂತೆ. ಅದಕ್ಕೆ ಯಾವನಾದರೂ ಒಬ್ಬ ವ್ಯಕ್ತಿಯನ್ನು ಮೆಚ್ಚಬೇಕಾದರೆ ಆತನ ನಡೆ ನುಡಿ ಅರ್ಥವಾಗಬೇಕು, ಆತನ ನಡೆ ನುಡಿ ಚೆನ್ನಾಗಿರಬೇಕು. ಈ ರೀತಿಯಲ್ಲಿ ತನ್ನ ನಡೆ ನುಡಿ ಚೆನ್ನಾಗಿರಬೇಕೆಂದು ಬಯಸುವುದು ಪ್ರತಿಯೊಬ್ಬನ ಅಗತ್ಯ. ಇದಕ್ಕಾಗಿ ಸಜ್ಜನರ ಸಹವಾಸ ಮುಖ್ಯ. ಜೊತೆಗೆ ತಾನು ಆಯ್ಕೆ ಮಾಡಿಕೊಂಡ ಅಥವಾ ತನಗೆ ಬಗೆದ ಉದ್ಯೋಗ ವೃತ್ತಿಯಲ್ಲಿ ಶ್ರದ್ಧೆ ನಿಷ್ಠೆ ಇರಬೇಕು. ಇನ್ನೊಬ್ಬರಲ್ಲಿರುವ ಒಳ್ಳೆಯ ಗುಣವನ್ನು ಮೆಚ್ಚುವ, ಗೌರವಿಸುವ ಗುಣವಿರಬೇಕು. ಕೇಡುಗಳು ಗೋಚರಿಸಬಾರದೆಂದೇನೂ ಇಲ್ಲ, ಆದರೆ ಅವನ್ನು ಗುರುತಿಸುವ ವಿಧಾನವು ಚೊಕ್ಕವಾಗಿರಬೇಕು. ತಾನಿಷ್ಟಪಡುವುದನ್ನು ಇನ್ನೊಬ್ಬರೂ ಇಷ್ಟಪಡಬೇಕೆಂದೇನೂ ಇಲ್ಲವಲ್ಲ. ಅಂತಹ ಸಂದರ್ಭದಲ್ಲಿ ಲೋಕೋ ಭಿನ್ನರುಚಿ ಎಂದು ಸುಮ್ಮನಾಗಬೇಕು. ಎಲ್ಲರೂ ಮಾತು ಬಲ್ಲವರಲ್ಲ, ಮಾತಿಲ್ಲದವರೂ ಇದ್ದಾರೆ. ದೇವರು ಒಲಿದರೆ ಮೂಕನೂ ವಾಚಾಳಿಯಾಗಬಲ್ಲೆನೆಂದು ಗೀತೆ ಹೇಳುತ್ತದೆ. ಆದರೆ ಮೂಕನೂ ಒಳ್ಳೆಯ ನಡತೆಯನ್ನು ಹೊಂದಬೇಕಾದರೆ ಕೃಪೆ ಬೇಡ, ಮನಸ್ಸಿದ್ದರೆ ಸಾಕು. ನುಡಿದಂತೆ ನಡೆಯಬಲ್ಲವರು ವಿರಳ, ನುಡಿಯದವರು ಒಳ್ಳೆಯ ನಡೆಯಲ್ಲಿದ್ದರೂ ಸಾಕು, ಬದುಕು ಸಾರ್ಥಕ.
ಇದುವರೆಗೆ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.